ಫಿಲಿಂ ಹೇಗಿತ್ತು?
ಫಿಲಮ್ ಸೂಪರ್ ಆಗಿದೆ. ಆಕ್ಟಿಂಗ್
100 ಕೋಟಿ ಕಲೆಕ್ಷನ್ ಮಾಡುತ್ತಾ?
100% ಮಾಡುತ್ತೆ.
ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. ಚೆನ್ನಾಗಿದೆ.
ಸೂಪರ್ ಸೂಪರ್ ಆಗಿದೆ ಮೂವಿ, ಚೆನ್ನಾಗಿದೆ. ಅವ್ರ ಆಕ್ಟಿಂಗ್
ಸೂಪರ್ excellent ಆಗಿದೆ.
ಸೂಪರ್ ಸೂಪರ್ ಎಕ್ಸಲೆಂಟ್ ಆಗಿದೆ.
ಲಾಂಗ್ ಎತ್ತದು.
ಸರ್, ಮೂವಿನೇ ಸೂಪರ್ ಹಿಟ್ಟು ಸರ್. ಏನು ಇಷ್ಟ ಆಯ್ತಲ್ಲ, ಶಿವಣ್ಣನ ಆ್ಯಕ್ಟಿಂಗು, ಆಮೇಲೆ ನರ್ತನ ಡೈರೆಕ್ಷನು, ಆಮೇಲೆ ಫಸ್ಟ್ ಒನ್ ಶಿವಕಲ್ಗೂ ಇದಕ್ಕೂ ಎಲ್ಲೆಲ್ಲಿ ಲಿಂಕ್ ಇಲ್ಲ ಅನ್ಕೊಡೋ ಎಲ್ಲ ಲಿಂಕನ್ನು ಕರೆಕ್ಟಾಗಿ ತೋರಿಸಿದ್ದಾರೆ. ಮೂವಿ ಮಾತ್ರ excellent. One more super sir.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ರಾಮನ್ ಅವರೇ, ರಾವಣನ ಅವರೇ, ಯಾವತ್ತಿದ್ರು ಶಿವಣ್ಣ ಶಿವಣ್ಣನೇ. ಸೂಪರ್ ಇದೆ ಮೂವಿ, ಚೆನ್ನಾಗಿದೆ.
ಮಫ್ತಿ ಬರೀ ಟ್ರೈಲರ್ ಅಷ್ಟೇ, ಇದು ನೆಕ್ಸ್ಟ್ ಲೆವೆಲ್ ಮೂವಿ ನೋಡಿ. ಪ್ರೀಕ್ವೆಲ್ ಫಸ್ಟ್ ಟೈಮ್ ಇಂಡಿಯಾದಲ್ಲಿ.
ಜೈ ಶಿವಣ್ಣ, ಜೈ Appu boss, god of mass movies Shivanna.
ಅಣ್ಣ, ಮಾಸ್ಗೆ ಬಾಸ್ ಶಿವಣ್ಣ. ಎಲ್ಲಾರು ಬಂದು ಫಿಲಮ್ ನೋಡಿ, ಚೆನ್ನಾಗದೆ. ಜೈ ಶಿವಣ್ಣ, ಆರ್ಡರ್ ಶಿವಣ್ಣಂಗೆ.
ಪ್ರಿಕ್ವೆಲ್ ಯಾವ ಥರ ಮಾಡ್ಬೇಕಂತ ತೋರಿಸಿದ್ದಾರೆ. ಇದು ನಿಜವಾದ ಪ್ಯಾನ್ ಇಂಡಿಯಾ ಸಿನಿಮಾ. ಇದು ಪ್ಯಾನ್ ಇಂಡಿಯಾ ಆಗಬೇಕು, ಇದು ಪ್ಯಾನ್ ಇಂಡಿಯಾ ಆಗಬೇಕು. ಯಾವ ಯಾವ ಕಿತ್ತೋಗಿರೋಲ್ಲ ಪ್ಯಾನ್ ಇಂಡಿಯಾ ಅನ್ಕೊಂಡು ಕನ್ನಡ ಇಂಡಸ್ಟ್ರಿ ಮರ್ಯಾದೆ ತೆಗಿತಾರೆ. ನಿಜವಾದ ಒಂದು ಅರ್ಥ ಹ್ಯಾಟ್ಸ್ ಆಫ್. ಅವರು ಬಾಲಿವುಡ್ಗೆ ಹೋಗ್ಬೇಕು ಅಂತ ಆಸೆ, ಬಟ್ ಪ್ರಶಾಂತ್ ನೀಲ್ ಥರ ಆಗೋದು ಬೇಡ. ಅವ್ರು ಕನ್ನಡದಲ್ಲಿ ಇರಲಿ, ಕನ್ನಡ ಒಳ್ಳೊಳ್ಳೆ ಸಿನಿಮಾ ಮಾಡಿ ಸರ್. ಅವರು ನರೇಶನ್ ಸಖತ್ತಾಗಿದೆ. ಅಂದರೆ ಒಂದು ಪ್ರೀಕ್ವೆಲ್ ಸಿನಿಮಾ ಯಾವ ಥರ ಮಾಡ್ಬೋದು ಅಂತ ಇಡೀ ಇಂಡಿಯಾಗೆ ತೋರಿಸ್ಕೊಟ್ಟಿದ್ದಾರೆ. ಎಸ್ಪೆಷಲಿ ಇಂಟರ್ವಲ್ ಬ್ಲಾಕು, ಆ ಬೈರತಿ ರಣಗಲ್ ಚೇಂಜ್ ಆಗೋದು ಆ ಕ್ಯಾರೆಕ್ಟರ್ ಇದೆ ಅಲ್ವಾ, ಅದು ಹ್ಯಾಟ್ಸ್ ಆಫ್. ಅಲ್ಲಿ ನಾವು ಕೊಟ್ಟಿರೋ ದುಡ್ಡು ಅಲ್ಲಿಗೆ ವಸೂಲಿ. ಅವೆಲ್ಲ ಬೇಡ ಸರ್. ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡಿದ್ದಾರೆ, ಜನಕ್ಕೆ ಇಷ್ಟ ಆಗುತ್ತೆ, ಸಾಕು ನಮಗೆ. ಪ್ಯಾನ್ ಇಂಡಿಯಾ ತಾನೇ ಆಗುತ್ತೆ. ಮುಂದೆ ನೋಡ್ತಾ ಇರಿ, ತೆಲುಗಲ್ಲಿ ಚೆನ್ನಾಗಿ ಓಡುತ್ತೆ.
65 ಮಗನು ನಂಬಲ್ಲ. 64% ಅವ್ರು ನಂಬಕ್ಕಾಗೋದೇ ಇಲ್ಲ. ಬೆಂಕಿ ರೀ ಸಿನಿಮಾ, ಬೆಂಕಿ ನೋಡ್ದಂಗಾಗುತ್ತೆ. ಬೆಂಕಿ ಮುಂದೆ ಕೂತ್ಕೊಳ್ಳಂಗಾಗುತ್ತೆ, ಕರ್ಗೋತೀವಿ ನಾವೆಲ್ಲ. ರೋಜ್ ಬಂದ್ಬಿಡುತ್ತೆ ಪಿಕ್ಚರ್ ನೋಡ್ತಾ ಇದ್ರೆ. ಅಷ್ಟು ಚೆನ್ನಾಗಿ ತೆಗ್ದಾರೆ. ಆ ಡೈರೆಕ್ಟ್ರಿಗೆ ಸ್ವಲ್ಪ ಮ್ಯೂಸಿಕ್ ಕೊಡೋದವ್ರಿಗೂ ಖುಷಿ ಕೊಡಬೇಕು. ಮ್ಯೂಸಿಕ್ಕು ಚೆನ್ನಾಗಿ ಮಾಡೋರೆ, ಎಲ್ಲರೂ ಚೆನ್ನಾಗಿ ಮಾಡೋರೆ. ನನಗೆ ಇದು ಫಸ್ಟ್ ಪಾರ್ಟ, ಅದು ಫಸ್ಟ್ ಪಾರ್ಟ ಅಂತ ಗೊತ್ತಾಗ್ತಾ ಇಲ್ಲ. ಸೆಕೆಂಡ್ ಪಾರ್ಟ, ಫಸ್ಟ್ ಪಾರ್ಟ್ ಅಂತ ಸೂಪರ್. ಎಲ್ಲಿ ಕರೆಕ್ಟಾಗಿ ಕುಂಸೋ, ಕರೆಕ್ಟಾಗಿ ಲಾಸ್ಟ್ ಮುರಳಿ ಬರ್ತಾರೆ, ಕರೆಕ್ಟಾಗಿ ತೆಗ್ದವ್ರಪ್ಪ ಪಿಕ್ಚರ್. ನೋಡ್ಬೇಕಾದ ಪಿಕ್ಚರ್ ನೋಡ್ರಿ.
ಶಿವಣ್ಣನ ನಾವು ಆರಿಸ್ಕೊಂಡಿಲ್ಲ, ಶಿವಣ್ಣ ನಮ್ಮನ್ನೇ ಆವರಿಸ್ಕೊಂಡವ್ರೆ.
ಪಾರ್ಟ್ 2ಗಿಂತ ಪಾರ್ಟ್ 1 ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಶಿವಣ್ಣ ಅಂದ್ರೆ ಶಿವಣ್ಣ.
ಸರ್, ಮೂವಿ ಮಾತ್ರ ಸೂಪರ್ ಆಗಿದೆ, ಚಿಂದಿ ಆಗಿದೆ. ಶಿವರಾಜ್ ಕುಮಾರ್ ಆಕ್ಟಿಂಗ್ ಮಾತ್ರ super sir. Thank you
sir. ಕೈಲೇ ಹೊಡೆದೆ ಕಣ್ಣಲ್ಲೇ ಆಕ್ಟಿಂಗ್ ಮಾಡೋ ಏಕೈಕ ವ್ಯಕ್ತಿ ಯಾರು ಅಂದ್ರೆ ನಮ್ ಶಿವಣ್ಣ. ನಾವು ಕೊಟ್ಟಿರೋ ದುಡ್ಡು ಇಂಟರ್ವಲ್ ಅಲ್ಲೇ ಮುಗಿದ.
ಬ್ರೋ, ಹೇಗೆ ಅನಿಸ್ತು?
ಶಿವಣ್ಣಂಗೆ ವಯಸ್ಸಾಗಲ್ಲ. ಇನ್ನು 100 ವರ್ಷ ಬಿಟ್ಟರು ಶಿವಣ್ಣ ಇದೇ ಥರನೇ ಮಾಸ್ಗೆ ಮಾಸು.
ನಿಮ್ಗೆ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಏನು ಇಷ್ಟ ಆಗಿಲ್ಲ, ಎಲ್ಲದೂ ಇಷ್ಟ ಆಯ್ತು.
ಫಸ್ಟ್ ಇದು ಕಂಪೇರ್ ಮಾಡಿದ್ರೆ ಹೇಗಿದೆ?
ಏ ಕರೆಕ್ಟಾಗಿ ಮಾಡಿದ್ದಾರೆ. ಪ್ರೀಕ್ವೆಲ್ ಅಂದ್ರೆ ಈ ಥರ ಮಾಡಬೇಕು, ಏನೇನೋ ಮಾಡೋದಲ್ಲ. ಸಕ್ಕದಾಗಿ ಮಾಡಿದ್ದಾರೆ, ಪಕ್ಕ 100 ಡೇಸ್.
ದುಡ್ಡು ಹಾಕೋದೆಲ್ಲ ಸ್ಟೋರಿ ಇರಬೇಕು.
ಸ್ಟೋರಿ ಇರಬೇಕು, ಕರೆಕ್ಟಾಗಿ ಮಾಡಿದ್ದಾರೆ. ಸ್ಟೋರಿ ಮಾತ್ರ ಒಂಚೂರು ಈ ಕಡೆ ಆ ಕಡೆ ಏರುಪೇರು ಆಗಿಲ್ಲ, ಕರೆಕ್ಟಾಗಿ ಮಾಡಿದ್ದಾರೆ, ಸಕ್ಕದಾಗಿದೆ.